ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಗ್ರಾಮದಲ್ಲಿ True liv ಕಟ್ಟಿಗೆ ಗಾಣದ ಎಣ್ಣೆಯ ತಯಾರಿಕಾ ಘಟಕದ ಉದ್ಘಾಟನೆ ಅದ್ಧೂರಿಯಾಗಿ ಜರುಗಿತು. ಶಾಸಕರಾದ ಗಣೇಶ್ ಹುಕ್ಕೇರಿ, ಶ್ರೀ ಮಹೇಶಾನಂದ ಮಹಾಸ್ವಾಮೀಜಿಗಳು ಹಾಗೂ ಚಿಂಚಣಿಯ ಮಠದ ಶ್ರೀ ಶಿವಪ್ರಸಾದ್ ಸ್ವಾಮೀಜಿಗಳ ಹಸ್ತೆ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಮಹೇಶಾನಂದ ಸ್ವಾಮೀಜಿಗಳು ಮಾತನಾಡಿ, ಇವತ್ತು ಮನುಷ್ಯ ಹಳೆಯದನ್ನು ಮರಿತಾ ಇದ್ದಾನೆ. ಆಧುನಿಕ ಜಗತ್ತಿನಲ್ಲಿ ಈ ಮನುಷ್ಯ ದುಡ್ಡಿನ ಹಿಂದೆ ಬಿದ್ದು ತನ್ನ ಆರೋಗ್ಯ ಹಾಳು ಮಾಡ್ಕೋತಾ ಇದ್ದಾನೆ. ಡಾಕ್ಟರ್ಗಳ ಸಂಖ್ಯೆ ಹೆಚ್ಚಾಗಿದೆ, ಯಾಕಂದರೆ ಒಳ್ಳೆಯ ಆಹಾರ ತಿಂತಾ ಇಲ್ಲ. ಆಹಾರದಲ್ಲಿ ಒಳ್ಳೆಯ ಎಣ್ಣೆ ಬಳಕೆ ಮಾಡಿದರೆ ಬಹಳಷ್ಟು ರೋಗಗಳನ್ನು ತಡೆಯಬಹುದು. ರಿಫೈನ್ಡ್ ಎಣ್ಣೆ ಬಳಕೆ ಮಾಡದೆ ಇಂತಹ ಒಳ್ಳೆಯ ಶುದ್ಧ ಎಣ್ಣೆಯನ್ನು ಬಳಕೆ ಮಾಡಿ ಎಂದು ಹೇಳಿ ಉತ್ತರ ಕರ್ನಾಟಕ ಹಾಗೂ ಪಶ್ಚಿಮ ಮಹಾರಾಷ್ಟ್ರದ ಪ್ರತಿಯೊಂದು ಮನೆಯಲ್ಲಿ ಈ ಉತ್ಪಾದನೆ ಮುಟ್ಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಘಟಕದ ಮಾಲೀಕರಾದ ವೃಷಭ ಬಾಳಿಕಾಯಿ ಮಾತನಾಡಿ, ಮೊದಲಿನ ಕಾಲದಲ್ಲಿ ಕಟ್ಟಿಗೆ ಅಥವಾ ಕಲ್ಲಿನಿಂದ ಎಣ್ಣೆ ತೆಗಿತಾ ಇದ್ರು. ಎಣ್ಣೆ ಕಾಯುವುದಿಲ್ಲ, ಬೇಕಾದ ರೂಪದಲ್ಲಿ ಇರುತ್ತೆ, ಗುಡ್ ಫ್ಯಾಟ್ ಇರುತ್ತೆ, ಇದು ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳು ಎಣ್ಣೆ, ಕುಸುಬಿ ಎಣ್ಣೆ ಶುರು ಮಾಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಸಾಸಿವೆ ಎಣ್ಣೆ, ಸನ್ಫ್ಲವರ್ ಆಯಿಲ್, ಆಲ್ಮಂಡ್ ಆಯಿಲ್ ಮಾಡ್ತಾ ಇದ್ದೀವಿ. ಇದಕ್ಕೆ ನಗರ ಹಳ್ಳಿಗಳಿಂದ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಆರೋಗ್ಯಕ್ಕಾಗಿ ಒಳ್ಳೆಯಾದ ಈ ನೈಸರ್ಗಿಕವಾಗಿ ತಯಾರಿಕೆ ಮಾಡಿದ ಎಣ್ಣೆ ಉತ್ಪಾದನೆಗಳ ಉತ್ಪಾದನೆಗಳ ಇದರ ಲಾಭ ಪಡೆದುಕೊಳ್ಳಬೇಕು ಎಂದರು. ಈ ಕಾರ್ಯಕ್ರಮಕ್ಕೆ ಚಿಕ್ಕೋಡಿ ಡಿವೈಎಸ್ಪಿ ಗೋಪಾಲಕೃಷ್ಣ ಗೌಡರ್, ಪುರಸಭೆ ಸದಸ್ಯ ಅನಿಲ್ ಮಾನೆ, ತೋಟಗಾರಿಕೆ ಇಲಾಖೆಯ ಜಾಯಿಂಟ್ ಡೈರೆಕ್ಟರ್ ಮಹಾಂತೇಶ್ ಮುರುಗೋಡ್, ಮಾಲೀಕರಾದ ವೃಷಭ ಬಾಳಿಕಾಯಿ, ವರ್ಧಮಾನ್ ಬಾಳಿಕಾಯಿ, ಸಮೇತ್ ಬಾಳಿಕಾಯಿ, ಬಾಳಾಸಾಹೇಬ್ ಪಾಟೀಲ್, ಸುದರ್ಶನ್ ಖೋತ್, ಪ್ರಜ್ವಲ್ ನಿಲಜಗಿ ಸೇರಿದಂತೆ ಹಿರೇಕೋಡಿಯ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ರೈತರು, ಮಹಿಳೆಯರು, ಸ್ನೇಹಿತರು ಹಾಗೂ ಕುಟುಂಬದ ಸದಸ್ಯರು ಸೇರಿದಂತೆ ನಾಗರಿಕರು ಉಪಸ್ಥಿತರಿದ್ದರು.
ಸ್ಮರಣೀಯರಾದ ಸದ್ಗುರುಗಳ ಸನ್ನಿಧಾನಕ್ಕೆ ನಮಸ್ಕಾರಗಳನ್ನು ಹೇಳಿ, ಹಿರೇಕೋಡಿ ಗ್ರಾಮದ ಗ್ರಾಮ ದೇವತೆಗೆ ನಮಸ್ಕಾರಗಳನ್ನು ಹೇಳಿ, ಚವಿಸಾದಿ ತೀರ್ಥಂಕರರ ಸನ್ನಿಧಾನಕ್ಕೆ ವಂದನೆಗಳನ್ನು ಸಮರ್ಪಣೆ ಮಾಡುತ್ತಾ, ಹಿರೇಕೋಡಿ ಗ್ರಾಮದಲ್ಲಿ ಇವತ್ತಿನ ದಿನ ನಮ್ಮ ವೃಷಭ ಬಾಳಿಕಾಯಿ ಅವರ ಒಂದು ಎಣ್ಣೆ, ಶುದ್ಧವಾದಂಥ ಎಣ್ಣೆಯ ಒಂದು ಘಟಕವನ್ನು ಇವತ್ತಿಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದು ಸುಮಾರು ಸುತ್ತಮುತ್ತ ನೂರಾರು ಹಳ್ಳಿಗಳಿಗೆ ಎಲ್ಲರಿಗೆ ಆರೋಗ್ಯವನ್ನು ತಂದು ಕೊಡಲಿ, ಅವರ ಸೇವೆ ಫಲಿಸಲಿ.
ಯಾವುದೋ ಪ್ರಾರಂಭ ಆದರೆ ಅದು ಚಿಕ್ಕದಾಗೇ ಇರ್ತದೆ, ಆದ್ರೆ ಚೆನ್ನಾಗಿ ಅದಕ್ಕೊಂದು ವಾತಾವರಣ ದೊರೆತಾಗ ಭಾಳ ವಿಸ್ತಾರವಾಗಿ ಬೆಳೀತದೆ. ಒಂದು ಆಲದ ಬೀಜ ನೋಡಕ್ಕೆ ಹೋದ್ರೆ ಒಂದು ಸಣ್ಣ ಕಾಳದು ಸಾಸ್ವೆ ಕಾಳಷ್ಟು ಚಿಕ್ಕದಾದಂಥ ಬೀಜ ಇರ್ತದೆ. ಚೆನ್ನಾಗಿ ಅದಕ್ಕೊಂದಿಷ್ಟು ಮಣ್ಣು ನೀರ ಗಾಳಿ ದೊರೆತಾಗ ವಿಸ್ತಾರವಾದಂಥ ದೊಡ್ಡವಾದಂಥ ಒಂದು ಮರ ಆಗ್ತದೆ. ನದಿಯಲ್ಲಿ ಹುಟ್ಟುತ್ತದೆ, ಸಣ್ಣದಿರ್ತದೆ, ಎಲ್ಲ ಹಳ್ಳಕೊಳ್ಳ ಕೂಡಿದಾಗ ದೊಡ್ಡ ವಿಸ್ತಾರ ಆಗ್ತದೆ. ಆ ಇವತ್ತು ನಾವು ಪ್ರಾರಂಭ ಮಾಡೀವಿ. ಇವತ್ತೆಲ್ಲ ಕಡೆ ಅಂತ ಅನ್ನೋಕ್ಕಿಂತನೂ ಚಿಕ್ಕದಾದಂಥ ಒಂದು ಹಳ್ಳಿಯಲ್ಲಿ ಪ್ರಾರಂಭ ಮಾಡಿದ್ದು ಇಡೀ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ನೂರಾರು ಹಳ್ಳಿಗೆ ಎಲ್ಲರ ಮನೆಯೊಳಗೆ ಅಡುಗೆ ಮನೆಯೊಳಗೆ ಇವತ್ತು ನಮ್ಮ ವೃಷಭ ಅವರು ಎಣ್ಣೆನ ಎಲ್ಲರೂ ಉಪಯೋಗ ಮಾಡುವಂಗೆ ತೀರ್ಥಂಕರು ಎಲ್ಲ ಸಂತರು ಮಹಂತರು ಆಶೀರ್ವಾದ ಮಾಡಲಿ ಅಂತ ನಾವು ಸಿ ಸದಿಚ್ಛೆಯನ್ನು ಈ ಪ್ರಸಂಗದಲ್ಲಿ ಹೇಳ್ತಾ, ಅದ್ರ ಜೊತೆಗೆ ಇದೆಲ್ಲ ಯಾಕೆ ಮಾಡೋ ಪ್ರಸಂಗ ಬಂತ್ರಿ ಸ್ವಾಮೀಜಿ ಅಂದರೆ, ನಾವೇನು ನಮ್ಮ ಹಳಿ ಐತಲ್ಲ, ಓಲ್ಡ್ is gold ಅಂತ ಹೇಳ್ತಾರೆ. ನಮ್ಮ ಹಳಿತನವನ್ನು ನಾವೆಲ್ಲ ಮರ್ತೇವಿ. ಆಧುನಿಕ ಜಗತ್ತಿನೊಳಗೆ ನಾವೆಲ್ಲರೂ ಅದ್ರ ಹಿಂದೆ ಓಡಾಕ ಪ್ರಾರಂಭ ಮಾಡೋದ್ರಿಂದ ಎಲ್ಲ ಮಾಡೋದ್ರೊಳಗೆ ಏನು ಮಾಡ್ಕೊಂಡು ಮನುಷ್ಯ ಅಂತಂದರೆ ಎಲ್ಲದರ ಮಧ್ಯದಲ್ಲಿ ತನ್ನ ಕಳ್ಕೊಂಡ. ಒಂದು ಮೊಬೈಲ್ ಮೊಬೈಲ್ ಕಳೀತಂದ್ರೆ ಹುಡ್ಕ್ಯಾಡಕ್ಕೆ ಬರ್ತದೆ, ಕೈಯಾನೊಂದು ಏನೇ ಬಿದ್ರೆ ಕಳ್ಕೊಂಡ್ರೆ ಹುಡ್ಕ್ಯಾಡಕ್ಕೆ ಬರ್ತದೆ. ದೇವ್ರು ಕೊಟ್ಟಂಥ ಗಾಡ್ ಗಿಫ್ಟ್ ಮನುಷ್ಯ ಜನ್ಮ ಐತಿ, ಮನುಷ್ಯ ಇದನ್ನ ಕಳ್ಕೊಂಡಂದ್ರೆ ಹುಡ್ಕ್ಯಾಡಕ್ಕೆ ಆಗಂಗಿಲ್ಲ. ಎಲ್ಲೋ ಹನ್ನೆರಡು ಇಪ್ಪತ್ತು ಹರದಾರಿ ಒಳಗೆ ಎಲ್ಲರ ಒಂದು ದವಾಖಾನಿ, ಯಾರೇ ಹಳೇ ವೈದ್ಯರು ಔಷಧ ಕೊಡುವಂಥ ಹಿರಿಯರು ಹನ್ನೆರಡು ಹರದಾರಿಗೆ ಒಂದಿರ್ತೈತಿ. ಸಣ್ಣ ನಮ್ಮ ಹಿರೇಕೊಡಿ ಅಂತ ಊರಾಗ ನಾಲ್ಕೈದು ಜನ ಡಾಕ್ಟರ್ ಇರ್ತಾರೆ. ಮನುಷ್ಯ ಜೀವನದಲ್ಲಿ ಮೊದಲಿನ ಒಂದು ಮಾತನ್ನು ಹೇಳ್ತೇನೆ, ನಿಮಗೆಲ್ಲ ಭಾಳ ಅವಸರ ಅದ ಹೋಗ್ತಾ ಒಂದು ಮಾತನ್ನು ಹೇಳ್ತೀನಿ. ಹಳೆ ಕಾಲದಾಗ ಇದೇ ನಮ್ಮ ಅಡ್ಡಿ, ನಾ ಬೆಳೆದಾವ ಇಲ್ಲೇ, ಇದೇ ನಮ್ಮ ಅಡ್ಡಿ ಒಳಗೆಲ್ಲ ಶೇಂಗಾ ಬೆಳಿತಿದ್ರು, ಜವಾರಿ ಶೇಂಗಾ, ಬಳ್ಳಿ ಶೇಂಗಾ, ಮೂಕನಿ ಬೆಳಿತಿದ್ರು, ಸಜ್ಜಿ ಬೆಳಿತಿದ್ರು, ಜವಾರಿ ಮಳಿ ಮ್ಯಾಗ ಬರುವಂಥ ಎಲ್ಲ ಜೋಳ ಬೆಳಿತಿದ್ರು. ಅವರೆಲ್ಲ ಚಲೋ ನೀರು ಕುಡ್ದ ಚಲೋ ದೇಶಿ ಅನ್ನ ಊಟ ಮಾಡೋದ್ರಿಂದ ನೂರು ವರ್ಷ ಬದುಕಿದ್ರು. ಇಷ್ಟೆಲ್ಲ ಸಂಪತ್ತು ಎಲ್ಲರಿಗಿತ್ತಂತಿಲ್ಲ ಅಲ್ಲ. ಇವೆಲ್ಲ ಮಡ್ಡಿ ಬಿತ್ತಿರ ಮೊದಲೆಲ್ಲ ನಾ ಇಲ್ಲೇ ನೋಡೇನಿ, ಇಟ್ಟೆಲ್ಲ ಸಂಪತ್ತು ಇದ್ದಿದ್ದಿಲ್ಲ, ಹಣ ಇದ್ದಿದ್ದಿಲ್ಲ, ಆದ್ರೆ ಮನುಷ್ಯನ ಜೀವನದಾಗ ಆರೋಗ್ಯ ಇತ್ತು. ನಿಮ್ಮೆಲ್ಲರಿಗೆ ಒಂದು ಗೊತ್ತಿರಲಿ, ನಾವು ನೂರು ವರ್ಷ ಬದುಕೋದು ಹಣದ ಜೊತೆಗೆಲ್ಲ, ಬದುಕೋ ಸಲುವಾಗಿ ಹಣ ಬೇಕು, ಆದ್ರೆ ನೂರು ವರ್ಷ ಬದುಕಬೇಕಾದ್ರೆ ಶರೀರ ಗಟ್ಟಿ ಬೇಕಲ್ಲ. ಅದಕ್ಕಾಗಿ ಅವರು ಹೆಂಗೆ ಬದುಕಿ, ನಮ್ಮ ಹಿರಿಯರು ಬದುಕಿರು. ನಶೀಕಿನಾಗ ಐದು ಗಂಟೆ ಎದ್ದು ಹೊಲಕ್ಕೆ ಹೋದ್ರಂದ್ರೆ ಕೈಯಾಗ ಗುದ್ಲಿ ತೊಗೊಂಡು ನಟ್ ಹಾಡ್ತಿದ್ರು, ನಾಲ್ಕೈದು ರೊಟ್ಟಿ ಅಲ್ಲೇ ಒಡ್ಡದ ಮ್ಯಾಗ ಊಟ ಮಾಡ್ತಿದ್ರು, ಅಲ್ಲೇ ಹಳ್ಳದ ನೀರು ಕುಡಿತಿದ್ರು, ಅವ್ರ ನೆಗಡಿ ಬರಲಿಲ್ಲ. ಮೈ ಮ್ಯಾಗ ಹರಕ ದೋತ್ರ ಇತ್ತು, ಮೈ ಮ್ಯಾಗ ಹರಕ ಅರಿವುಗಳಿದ್ದು, ಆದ್ರೆ ನೂರ ಹತ್ತು ವರ್ಷ ತನಕ ಮೈಗೆ ಏನೂ ಆಗಲಿಲ್ಲ, ಒಂದು ಶುಗರ್ ಗುಳಿಗೆ ತಗೊಳ್ಳಿಲ್ಲ ಅವರು. ಈಗ ಕೋಟಿ ಹತ್ತತ್ತು ಸಾವಿರದ ಇಪ್ಪತ್ತು ಸಾವಿರದ ಮೇ ಮ್ಯಾಗ ಕೋಟ್ ಅದಾವ, ಒಳಗಿನ ಮೇ ಹರಕದ. ಯಾರೇ ಸಾವ್ಕಾರನವರು ಒಂದು ಗುಳಿಗೆ ತೊಗೊಳಾರ್ದ, ಹಲ್ಲು ಬೀಳಲಾರ್ದ, ನೂರು ವರ್ಷ ಬಿಸಿಲಾಗ ಹಡ್ಡಿ ಮಾಡಿ ಓಡಾಡಿ ನೂರು ವರ್ಷ ಬದುಕಿದಂಥ ಮನುಷ್ಯನ ಮೈ ಗಟ್ಟಿತ್ತು, ಮೈ ಮ್ಯಾಗ ಬಡತನಿ ತರಿ ಹೊರಕಿತ್ತು. ಈಗ ಮೈ ಮ್ಯಾಗೆಲ್ಲ ಬಂಗಾರ ಬೆಳ್ಳಿ ಐತಿ, ಎ ಸಿ ರೂಮ್ ಐತಿ, ಅದ್ರ ಒಳಗಿನ ಶರೀರ ಹರೆವತ್ತಿನ ಚಂತನ ಗುಳಿಗೆ ಔಷಧಿ ಇರ್ಲಾರ್ದ ನಡೆಯಂಗಿಲ್ಲ. ನಿಮ್ಮೆಲ್ಲರಿಗೂ ಹೋಗ್ತಾ ಒಂದು ಮಾತು ಗೊತ್ತಿರಲಿ, ನಾವು ಊಟ ಮಾಡುವಂಥ ತಾಟು ಬೆಳ್ಳಿ ಅದಾವ, ಊಟ ಮಾಡುವಂಥ ತಾಟು ಬಂಗಾರದ ಅದಾವ. ಆದ್ರೆ ಯಾವ ತಾಟ್ನ್ಯಾಗ ನಾವು ಊಟ ಮಾಡ್ತೀವಲ್ಲ, ಊಟನ ಎಲ್ಲ ವಿಷ ಆಗ್ಯದ. ಭಗವಂತನ ಜಗತ್ತಿನೊಳಗೆ ನಿಮಗೊಂದು ಮಾತು ನೆನಪು ಮಾಡಿಕೊಡ್ತೀನಿ, ಯಾವ ಪಕ್ಷಿಗಳಿಂದ ನಿನ್ನ ನಿಸರ್ಗ ಹಾಳಾಗಿಲ್ಲ, ಯಾವ ಪ್ರಾಣಿಗಳಿಂದ ಕೆಡಿಸಿಲ್ಲ, ಯಾವ ಗುಬ್ಬಿ ಇರಿವಿ ಇದು ಯಾವ ಕೆಡಿಸಿಲ್ಲ, ಯಾವ ನಮ್ಮ ಸುತ್ತಮುತ್ತ ಇರುವಂಥ ಗಿಡ ಗಂಟಿ ಪಕ್ಷಿ ಯಾವ ಗಿಡಗಳು ಏನು ಮಾಡ್ಯಾವ, ನೆಳ ಕೊಟ್ಟಾವ, ಹೂ ಕೊಟ್ಟಾವ, ಕಾಯಿ ಕೊಟ್ಟಾವ, ಕೋಟಿ ಬೆಲೆ ಬಾಳುವಂಥ ಆಕ್ಸಿಜನ್ ಕೊಟ್ಟಾವ. ನಮ್ಮ ಗಿಡ ಗಂಟಿ ಪಶು ಪಕ್ಷಿ ಪ್ರಾಣಿಗಳಿಂದ ಈ ಜಗತ್ತು ಕೆಟ್ಟಿಲ್ಲ. ಅತಿ ಶಾನ್ಯಾನು ಮನುಷ್ಯ ಅದಲ್ಲ, ಇವ ಈ ಮನುಷ್ಯ ನೀರು ಕೆಡಿಸಿದ, ರಾಸಾಯನಿಕ ಗೊಬ್ಬರ ಹಾಕಿ ಮಣ್ಣು ಕೆಡಿಸಿದ, ಗಾಳಿ ಕೆಡಿಸಿದ, ಸಂಸ್ಕೃತಿ ಕೆಡಿಸಿದ, ಧರ್ಮ ಕೆಡಿಸಿದ. ಇದೆಲ್ಲದರೊಳಗೆ ದೇವ್ರು ಕೊಟ್ಟಂತ ಭಗವಂತ ಕೊಟ್ಟಂತ ಈ ಜೀವನ, ಈ ಜನ್ಮವನ್ನು ಹಾಳು ಮಾಡ್ಕೊಂಡ. ನಿಮ್ಮೆಲ್ಲರಿಗೂ ಒಂದು ಮಾತು ಗೊತ್ತಿರ್ಲಿ, ನಾವು ಹೆಣ್ಮಕ್ಳ ಪಾಪ ಹಂಚ್ ಹಿಂದೆ ನಿಂತರು, ತವ್ರ ಮನೆಗೆ ಹೋದಾಗ ಒಂದೆರಡು ಬಂಗಾರ ಬಳಿ ಹಾಕ್ಯಾರಂದ್ರೆ ಒಂದು ಚಲೋ ಸೀರೆ ತೊಡಸ್ರೆ ಓಣ್ಯಾಗ ತೋರಿಸ್ತಾರೆ, ನಮ್ಮ ಅಣ್ಣ ದೊಡ್ಡ ಸೀರೆ ತೊಗೊಂಡ ಎರಡು ಬಳಿ ತೊಗೊಂಡ. ಆದ್ರೆ ನಿಮ್ಗೆ ಗೊತ್ತಿರಲಿ, ಬಂಗಾರ ಬಳಿ ಇರಲಿ, ಕಿಮ್ಮತ್ತಿನ ಮೈ ಮ್ಯಾಗ ಸೀರೆ ಇರಲಿ, ಭಾಳ ಅಕಸ್ಮಾತ್ ಒಂದು ಹತ್ತು ವರ್ಷ ಆದ್ರೆ ಅದು ಖರ್ಚಾಗ್ತದೆ, ಹಳಿದಾಗಿ ಹೋಗ್ತದೆ. ಆದ್ರೆ ನೂರು ವರ್ಷ ತನ ನಮ್ಮ ತಂದೆ ತಾಯಿಗಳು ಏನು ಕೊಟ್ಟಾರ, ಅವ್ರು ಹೊಸ ಒಂದು ಸೀರೆ ಕೊಟ್ಟಿಲ್ಲ, ಒಂದು ಬಂಗಾರ ಬಳಿ ಕೊಟ್ಟಿಲ್ಲ. ನೂರು ವರ್ಷಗಳ ಪರ್ಯಂತರವಾಗಿ ಬಾಳಿ ಬದುಕು ಸಲುವಾಗಿ ಅವು ಕೊಟ್ಟಂತ ಗಿಫ್ಟ್ ಯಾವ್ದಂದ್ರೆ ಶರೀರ, ನಮ್ಮ ಅಪ್ಪ ನಮ್ಮ ಅವ್ವ, ಈ ನಿಸರ್ಗ. ನುಸ್ತಾ ಯಾವ್ದ್ರ ಮೇಲೆ ನೀವು ಸೀರೆ ತೊಡಸ್ತೀರಿ, ಯಾವ ಕೈಯಾಗ ನೀವು ಬಂಗಾರ ಹಾಕೋತಿರಲ್ಲ, ಇದನ್ನ ಯಾರು ಕೊಟ್ಟರು ಮ್ಯಾಗ ಹಾಕೋತೀವಿ. ಶರೀರ ಕೊಟ್ಟವ್ರು ನಾವು ಮರಿಬಾರ್ದು, ಮ್ಯಾಗಿನ ಗಿಫ್ಟ್ ಹೋಗ್ತದ. ಸೀರೆ ಮಹತ್ವದಲ್ಲ, ಶರೀರ ಮಹತ್ವದ ಪ್ರಶ್ನೆ ಅಲ್ಲ. ಅದಕ್ಕೆ ಕೊಟ್ಟಾರ ನಮ್ಮ ತಂದೆ ತಾಯಿಗಳು, ಕಷ್ಟಪಟ್ಟು ಅವ್ರು ಜೋಪಾನ ಮಾಡಿದ್ರು, ನಮ್ಮ ಜ ದೊಡ್ಡವ್ರು ಮಾಡಿದ್ರು, ಅವ್ರ ಜನ್ಮ ಕೊಟ್ಟರು. ದೇವ್ರು ನಮ್ಮ ಜನ್ಮಕ್ಕೆ ಹಾಕಿದ ಬಳಕ ಜಗತ್ತನ್ನು ಕೆಡಿಸಲಾರ್ದ ನಾವು ಬದುಕ್ತೀವಲ್ಲ, ಅದಕ್ಕೆ ಜಗತ್ತಂತ. ಈ ಎಣ್ಣೆ ಫ್ಯಾಕ್ಟ್ರಿ ಮಾಡೋದು ಯಾಕೆ ಬಂತು? ಮೊದಲು ಊರಾಗೆಲ್ಲ ಗಾಣ ಇದ್ದು ರೀ, ನೀವೇ ಎಲ್ಲ ಶೇಂಗಾ ತೊಗೊಂಡು ಬರೋದು, ಅಲ್ಲಿ ಗಾಣದಾಗ ಕೊಡೋರು ಒಂದು ಕಿಟ್ಲಿ ಎಣ್ಣೆ ತೊಗೊಂಡು ಹೋಗ್ತಿದ್ರಿ, ಇದು ದೇಶಿ ಬೆಲ್ಲ ಅದೇ ಎಣ್ಣೆ ಉಣ್ತಿದ್ರಿ, ಬೆಣ್ಣೆ ರೊಟ್ಟಿ ಉಣ್ತಿದ್ರಿ, ಮೊಣಕಾಲು ಹಿಡ್ತಿದ್ದಿಲ್ಲ. ಈಗಿನ ದಿನಮಾನದೊಳಗೆ ಏನಾಗಿದೆ, ಇದನ್ನೆಲ್ಲ ನಾವು ಬಿಟ್ಟ ಎಲ್ಲ ಡಬಲ್ ಫಿಲ್ಟರ್ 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 ಮಾಡಿ ಯಾವುದೂ ಏನೂ ಉಳ್ದಿಲ್ಲ. ನಿಮ್ಗೆ ಹೇಳ್ಬೇಕಾಗಿತ್ತಂದ್ರೆ ನಾ ಎಷ್ಟಾದ್ರೆ ಕೆಮಿಕಲ್ಸ್ ಹಾಕ್ತೀವಂದ್ರೆ ಕೆಮಿಕಲ್ ಹಾಕಿ ಭೂಮಿ ಹಾಳು ಮಾಡಿದೀವಿ. ಡ್ರೈನೇಜ್ ಆಗಿ ಘಟಾರಿ ಬಿಟ್ಟು ಕೃಷ್ಣ ಎಲ್ಲ ಹೊಳಿ ಹೊಲಸಾಯ್ತು, ಗಾಳಿ ಹೊಲಸಾಯ್ತು, ಸಂಸ್ಕೃತಿ ಹೊಲಸಾಯ್ತು. ನಮ್ಮ ಮಕ್ಕಳ ನಮ್ಮ ಮಾತು ಕೇಳಾರ್ದಂಗ ಆದಾಗ ನಮ್ಮ ದೇಶ ಭಾಳ ಸುಧಾರಣೆ ಆತು. ನೀವು ಶಾಣ್ಯಾರಾದ್ರೆ ತಿಳ್ಕೊಳ್ಳೋದು. ಹಂಚಿನ ಮನೆಗೆ ಹೋಗಿ ಸ್ಲ್ಯಾಪ್ ಆದ ಕೂಡಲೇ ನೀವೇನು ಶಾಣ್ಯಾರಲ್ಲ.
ಸೈಕಲ್ ನೀವು ಮೋಟರ್ ಸೈಕಲ್ ಮ್ಯಾಗ ಬುಲೆಟ್ ಮ್ಯಾಗ ತಿರ್ಗಾ ಭಾಳ ಸುಧಾರಣೆ ಅಲ್ಲ, ರಸ್ತೆಗಳ ಮ್ಯಾಗ ನಾಲ್ಕು ಲೈಟ್ ಹತ್ಕೊಳ್ಳಿ ಭಾಳ ಸುಧಾರಣೆ ಆತಂತಲ್ಲ. ನಮ್ಮ ಯುವ ಪೀಳಿಗೆ ಉಳಿಬೇಕು, ನಮ್ಮ ಅನ್ನ ಚಲೋ ಇರ್ಬೇಕು. ಅನ್ನ ದಾನಗಳ ಮುಂದೆ ಇನ್ನೂ ದಾನಗಳಿಲ್ಲ. ಅನ್ನವೇ ಜಗದ ಪ್ರಾಣ ಸರ್ವಜ್ಞ. ಒಬ್ಬ ದೇಶ ಆಳುವಂಥ ಪಂತಪ್ರಧಾನ ಇರಲಿ, ಧರ್ಮಕ್ಕಿರುವಂಥ ಒಬ್ಬ ಸಾಧು ಇರಲಿ, ದುಡಿಯುವಂಥ ಒಬ್ಬ ರೈತ ಇರಲಿ, ದೊಡ್ಡ ಆಫೀಸರ್ ಇರಲಿ, ಟಾಟಾ ಬಿರ್ಲಾ ಇರಲಿ, ಟಾಟಾ ಬಿರ್ಲಾ ಅಂಬಾನಿ ಅದಾನಿ ಇವ್ರು ಯಾರ ಹೆಸರು ಕೇಳ್ತಿರ್ಲ, ಇವರೆಲ್ಲರೂ ಸಹಿತ ಯಾರು ಬೆಳಿಬೇಕಾಯ್ತು? ಅವ್ರ ಬಂಗಾರ ಫ್ಯಾಕ್ಟ್ರಿ ಇರ್ಬೋದು, ಬೆಳ್ಳಿ ಫ್ಯಾಕ್ಟ್ರಿ ಇರ್ಬೋದು, ಸಾವಿರ ಕೋಟಿ ಇರ್ಬೋದು, ಖರೆ ನಮ್ಮ ಹಿರೇಕೋಡಿ ಒಳಗೆ ಬೆವರು ಸುರಿಸಿ ದುಡ್ದಂತ ನಿಮ್ಮ ರೈತರ ರೊಟ್ಟಿನ ಊಟ ಮಾಡ್ಬೇಕು. ಅವ್ರು ದಿಲ್ಲಿ ಹಾಕೋತೀರ ಅಂದ್ಬಿಟ್ಟು ಬೇರೆ ಮಾಡಕ್ಕೆ ನಿಮ್ಮ ನಿಮ್ಮ ರೊಟ್ಟಿ, ಅದಕ್ಕಾಗಿ ನೀವು ದುಡ್ದಂಥ ರೊಟ್ಟಿನ ಅವ್ರು ದಿಲ್ಯಾಗ ಕೂತ್ ಊಟ ಮಾಡ್ತಾರ. ಅದಕ್ಕಾಗಿ ಯಾವ ಅನ್ನ ಊಟ ಮಾಡ್ತೀವಿ ಆ ಅನ್ನ ಸ್ವಚ್ಛ ಇರಬೇಕು, ರೈತನ ಅನ್ನಕ್ಕೆ ಬೆಲೆ ಬರ್ಬೇಕು. ಯಾಕ್ರಿ ಸ್ವಾಮೀಜಿ ನೀವು ಅಂದ್ರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ತೊಲಿ ಬಂಗಾರ ಕಿಮ್ಮತ್ ಐತಿ. ಹತ್ತು ಗ್ರಾಮ್ ಬಂಗಾರ ಕಿಮ್ಮತ್ ಇಟ್ರಿ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು ತೊಲಿ ಬಂಗಾರ ಆಗೈತಿ. ಐವತ್ತು ವರ್ಷ ಹಿಡ್ಕೊಂಡು ಇನ್ನ ತನ ಐವತ್ತು ರೂಪಾಯಿದ ಮ್ಯಾಗ ಜ್ವಾಳ ಹೋಗವ. ನಾ ಹೇಳೋದ್ ಕೇಳ್ರಿ ಎಲ್ಲಾರು ಹೋಗ್ತಾ ಸ್ವಾಮಿಗಳ ಮತ್ತೆ ಹಂಗ ಹೋದ್ರ ಅನ್ನೋದು ಬೇಡ, ನನಗೇನು ಮುಂದೆ ಹೋದ್ರ ಮುಂದೆ ಪ್ರವಚನ ಮಾಡೋದನು ಹೋಗ್ತಾ ನಿಮ್ಗೆ ಗೊತ್ತಿರ್ಲಿ. ಒಂದು ಕಿಲೋ ಜೋಳಕ್ಕೆ ಐವತ್ತು ರೂಪಾಯಿ ಇಲ್ಲ, ಒಂದು ತೊಲಿ ಬಂಗಾರಕ್ಕೆ ಒಂದ್ ಲಕ್ಷ ಇಪ್ಪತ್ತು ರೂಪಾಯಿ. ನಿಮ್ಗೊಂದು ಪ್ರಶ್ನೆ ಕೇಳ್ತಾನೆ, ಬಂಗಾರ ತಿನ್ನಾಕ ಬರಂಗಿಲ್ಲ, ಜೋಳ ತಿನ್ನಾರದ ಜೀವಂತ ಇರಾಕ ಬರಂಗಿಲ್ಲ. ಯಾವ್ದ್ರ ಮ್ಯಾಗ ನಾವು ಜೀವಂತ ಬದುಕ್ತೀವಿ, ಅದನ್ನ ಕಸದ ಕಿಮ್ಮತ್ ಮಾಡೀವಿ. ಯಾವ್ದೋ ಕೊಳ ಹಾಕೊಂಡ್ ಕಪಾಟ್ನಾಗ ಹಿಡಿದು ನಾವು ಲಕ್ಷ ಕೊಡ್ತೀವಲ್ಲ, ನಮ್ಮಂತ ಹುಚ್ಚರು ಯಾರು? ಅದಕ್ಕಾಗಿ ರೈತನ ಅನ್ನಕ್ಕೆ ಬೆಲೆ ಬರಬೇಕು, ರೈತ ಮುಂದೆ ಬರಬೇಕು. ಏ ರೈತ ದೇಶದ ಬೆನ್ನೆಲು ಬೆನ್ನೆಲು ಒಂದ, ರೈತನ ಬೆನ್ನ ಮುರಿದು ನೆಲಕ್ಕೆ ಬಿದ್ದ ಬಳಕ ನೀವು ಅನ್ನ ಉಣವ್ರೇನೋ ನಮಗೆ ದೇವ್ರು ಕಾಣಂಗಿಲ್ಲ. ಆದ್ರೆ ನಾವು ಬದುಕಬೇಕಾದ್ರೆ ಕಣ್ಣು ಮುಂದೆ ಕಾಣುವಂಥ ದೇವ್ರು ಯಾರಿದ್ರೆ ಅವ್ರು ರೈತ ಅನ್ನುವಂಥ ಪರಿಸ್ಥಿತಿ ಒಳಗೆ ಸ್ವಚ್ಛವಾದಂಥ ಅನ್ನ ಬೆಳೆದು ಅನ್ನ ಮಾರ್ಕೆಟ್ನಾಗ ಹೋಗಿ ಅದಕ್ಕೆ ಬೆಲೆ ಕೊಡುವಂಥ ವ್ಯವಸ್ಥೆ ಇವತ್ತಿನ ಬಂದ್ರೆ ರೈತ ಉಳಿತಾನ. ಇದು ಗಾಣದ ಎಣ್ಣೆ ಘಟಕ ನೀವು ನಮ್ಮ ಹುಡುಗರು ಯಾಕೆ ತೆಗೆದ್ರಂದ್ರೆ ಅವ್ರ ಲಾಭ ಸಲುವಾಗಿ ತೆಗೆದ್ರ ಅನ್ನೋಕ್ಕಿಂತ ಸಹಿತ ವಿಷ ತಿಂದು ನಾವೆಲ್ಲ ಹಾಳಾಗಕತ್ತೀವಿ. ಎಲ್ಲಾರು ವಿಷ ನೀವು ತಿನ್ನು ಏನೈತಿ ಅದ ಏನೇನು ಹೇಳ್ರಿ ನೋಡೋಣ, ಯಾರು ಹೇಳೋದು ಏರೇ ಇಲ್ಲ ನಮಗೆ. ತಿನ್ನೋ ಏನಿಲ್ಲ, ಸಾವಿರಾರು ಕೆಮಿಕಲ್ ಅದಾವ. ನಾ ಇಲ್ಲೇ ಲೆಕ್ಕಪತ್ರ ಹೇಳ್ತಾನೆ, ನನ್ನ ಮಠದಾಗ ಮಷೀನ್ ಐತಿ, ನಾ ಇಟ್ಟು ಜೋರ್ಲ್ಯಾಕ ಹೇಳ್ತಾನು, ಸ್ವಂತ ಮಷೀನ್ ಅದ ಮಠದಾಗ. ನಾಲ್ಕೈದು ಹತ್ತು ವರ್ಷ ಆತು ಮಂದಿನ ಗಡಿಯಾಗ ಊಟ ಮಾಡ್ತೀವಿ. ನಮ್ಮಲ್ಲೇ ಸ್ವಂತ ಎಣ್ಣೆ ತೆಗ್ದು ಕುಸುಬಿ ಬಿಜಾಪುರದಿಂದ ತರ್ತೀವಿ ನಾವು ಸ್ವಂತ. ಯಾಕ್ರಿ ಸ್ವಾಮೀಜಿ ನೀವು ಅಂತಂದ್ರೆ ಎರಡೂವರೆ ಕೆ ಜಿ ಕಾಳು ಹಾಕಿದ ಬಳಕ ಲೆಕ್ಕ ಹೇಳ್ತಾನೆ, ಎರಡೂವರೆ ಕೆ ಜಿ ಕಾಳು ಹಾಕಿದ ಬಳಕ ಒಂದು ಕೆ ಜಿ ಎಣ್ಣೆ ತಯಾರಾಗ್ತದೆ. ನಾಲ್ಕುನೂರು ಗ್ರಾಮ್ ಒಂದು ಕಿಲೋ ಕೊಂಡ್ತದ, ಆರ್ನೂರು ಗ್ರಾಮ್ ಕೊಬ್ಬರಿ ಎಣ್ಣೆ ಹೊಂಟ್ತದ, ಎರಡು ನೂರ ಐವತ್ತು ಗ್ರಾಮ ಕುಸುಬೆ ಎಣ್ಣೆ ಹೊಂಟ್ತದ. ನನ್ನ ಕಡೆ ಎಲ್ಲ ಲೆಕ್ಕ ಅದ. ನಾನು ನಿಮ್ಗೆ ಒಂದು ಕೇಳ್ತಾನು, ಎರಡು ನೂರ ಐವತ್ತು ರೂಪಾಯಿ ಕಾಳಿಗೆ ಹೋತು machine, light bill, labour charge, packing, bottle ಹಿಡಿದ್ರೆ ಏಟ್ ಆಗ್ತತಿ? ಎರಡು ನೂರ ಐವತ್ತು ರೂಪಾಯಿ ಕಾಳಿಗೆ ಹೋಗೈತಿ. ನಾ ಮುಂದಿನ ಪ್ರೊಸೆಸ್ ಎಲ್ಲ ಹೇಳಿಲ್ಲ. ನಾಲ್ಕುನೂರು ರೂಪಾಯಿ ಆದ್ರೂ ಸಹಿತ ಶೇಂಗಾ ಏನು ಇವತ್ತು ನಮಗೆ ಇದನ್ನಾಗಂಗಿಲ್ಲ. ನಾಲ್ಕುನೂರು ರೂಪಾಯಿ ಆದ್ರೂ ಸಹಿತ ಸಿಗ್ಲಾರ್ದಂತ ಎಣ್ಣೆ ನೂರ ಎಂಬತ್ತು ರೂಪಾಯಿ ಹೆಂಗ್ ಕೊಡ್ತಾರಪ್ಪ ಅವ್ರು? ನಿಮ್ಮ ಪೌಣ್ಯಾರಣ ಅಂದ್ರೆ ನೀವು ತಿನ್ನೋದು ಎಣ್ಣೆ ಎಣ್ಣೆ ಅಲ್ಲ, ಎಲ್ಲ ಏನ್ ಬೇಕಾದೈತೆ ಅದ್ರಾಗೆಲ್ಲ ಸಾವಿರಾರು ಟನ್ ಗಟ್ಲೆ ಕೆಮಿಕಲ್ ಹಾಕಿ ಶೇಂಗಾದ ಗತೆ ವಾಸ, ಕುಸುಬೆ ಗತೆ ವಾಸ ಬರುವಂಥ ಕೆಮಿಕಲ್ಸ. ನೀವು ಹೆಣ್ಮಕ್ಳು ಅದ್ರ ಪಾಪ ಒಂದ್ ಎರಡು ಎಲ್ಲೋ ನಿಂತಾವು. ನೀವು ಮಾಲಕರು ಹೇಳ್ತಾನೆ, ಬಂದು ಹೆಣ್ಮಕ್ಳು ಹೇಳ್ತಾನೆ, ನೀವು ಅಕಸ್ಮಾತ್ ನಮ್ಮ ಮನ್ಯಾಗ ಏನಾರ ಒಂದು ಕರೆದ ಪದಾರ್ಥ ಮಾಡ್ರೆ, ಶಾಂಡಿಗೆ ಹಪ್ಪಳ ಕರೆದ್ರೆ, ಬಜ್ಜಿ ಮಾಡ್ರೆ ಓಣ್ಯಾಗ ವಾಸ ಬರ್ತಿತ್ತು, ತೆಗೆದಿಟ್ರೆ ಕಡಾಯಿ ವಾಸ ಬರ್ತಿತ್ತು. ಈಗ ನೀವು ರಸ್ತಾದ ಮೇಲೆ ಎಣ್ಣೆ ತೊಗೊಂಡು ಬಂದು ಮನ್ಯಾಗ ಏನಾರ ಕರೆದ ಪದಾರ್ಥ ಮಾಡ್ರಿ, ಅದು ತಣ್ಣಗಾದ ಬಳಿಕ ಸತ್ತ ನಾಯಿಗತೆ ವಾಸ ಬರ್ತದ. ಎಲ್ಲ ಹೊಲಸು ಕೆಮಿಕಲ. ಓನ್ಯಾಗ ಏನ್ರ ಮಾಡಿ ಏ ಏನ್ರ ಮಾಡ್ಯಾರ ನೋಡಿ ಬಣ್ಣ ಅಂತಿತ್ತು. ಈಗೆಲ್ಲ ಕೆಮಿಕಲ್, ಹೊಲಸು ಕೆಮಿಕಲ್ ಅದು. ಅದಕ್ಕಾಗಿ ಚಲೋದನ್ನು ಊಟ ಮಾಡಿ. ದವಾಖಾನೆಗೆ ನೀವು ರೊಕ್ಕ ಕೊಡೋಕ್ಕಿಂತನೂ ಸಹಿತ ಉಣ್ಣಾಕ ರೊಕ್ಕ ಕೊಡೋಕೆ ಏನಾಗ್ಯದ? ಅದಕ್ಕಾಗಿ ಚಲೋ ಇದೇನ ಬಿಳಿ ಪಾತ್ರೆಗಳ ಭಾಂಡೆಗಳದಾವಲ್ಲ, ಅಲ್ಯೂಮಿನಿಯಂ. ನಮ್ಮ ಹಿಂದೂ ಸಮಾಜ ಹೋಗುತ್ನಾಗ ಅವ್ರು ಬ್ರಿಟಿಷರು ಒಂದ್ ಎರಡು ಮೂರು ಬಿಟ್ಟು ಹೋದ್ರ, ಒಂದು ಚಾ ಪುಡಿ ಬಿಟ್ಟು ಹೋದ್ರ. ಚಾ ನಿಮ್ಮದನ್ನ ಚಾಕ್ ಒಂದು ಕರಿ ಕಲರ್ ಹಾಕ್ತಾರ, ಅದೇನು ನಿಮ್ಗೆ ಗೊತ್ತೈತೇನೋ? ಸಕ್ಕರೆ ನಮ್ದಲ್ಲ. ಮನಿ ಮನಿ ಸ್ಟೋವ್ ಹೊತ್ತಿಸ್ ಮಾಡಿ ಅಡ್ವರ್ಟೈಸ್ಮೆಂಟ್ ಮಾಡಿ ಹೋದ್ರು. ಹೋಗುತ್ನಾಗ ನಮ್ಮದು ಗಂಜಿ, ನಮ್ಮದು ಅಂಬ್ಲಿ, ಹರಿವತ್ತು ಮೊಸರ ರೊಟ್ಟಿ ನ್ಯಾರೆ. ನೂರ ಹತ್ತು ವರ್ಷ ನಮ್ಮ ನಮ್ಮ ಹಿರಿಯರು ಬದುಕಿರು. ಅಂಥ ಟೈಮ್ದಾಗ ಈ ಚಾ ಮನಿ ಮನಿ ಬಂದು ಎಲ್ಲರೂ ಶುಗರ, ಮೊಣಕಾಲ, ಹಲ್ಲ, ನಡ ಎಲ್ಲನೂ ಹೋಯ್ತದ ಒಂದು. ಎರಡನೇದು, ಹೋಗುತ್ನ್ಯಾಗ ನಮ್ದು ಏನು ದೊಡ್ಡ ದೊಡ್ಡ ಕೈದಿಗಳನ್ನು ಬ್ರಿಟಿಷರು ಹಾಕಿದ್ರಲ್ಲ, ಸಂಗೊಳ್ಳಿ ರಾಯಣ್ಣ ಅಂತ ಶೂರ್ ಇದ್ರಲ್ಲ, ಒದ್ದು ಗೋಡೆ ಕೆಡುವಂಥ ಶಕ್ತಿ ಇತ್ತು ಅವ್ರಲ್ಲಿ. ಅವರು ಇನ್ನು ಕಿತ್ಕೊಂಡು ಜೇಲ್ ಮುರಿದು ಹೋಗ್ತಾರಂತ ಡೈರೆಕ್ಟ್ ವಿಷಯ ಹಾಕಿದ್ರೆ ಕಂಪ್ಲೀಟ್ ಆಗ್ತದೆ ಅಂತ ತಿಳ್ಕೊಂಡು ಈ ಮಣ್ಣಾಗಿಂದ ಅದರೊಂದು ಜರ್ಮನಿ ಇದನ್ನ ಮಾಡಿ ಸಂಶೋಧನೆ ಮಾಡ್ರು. ಅದ್ರಾಗ ಅಡುಗೆ ಮಾಡಿ ಮಾಡಿ ನೀಡಾಕತ್ರಲ್ಲ, ಅದು ಒಮ್ಮೆ ಕೊಲ್ಲಂಗಿಲ್ಲ, ಸಾವಕಾಶ ಕೊಲ್ತದ. ಕ್ಯಾನ್ಸರ್ ಅಂತ ರೋಗ ಆಗ್ತಾವ. Ninety three ninety seven percent ಅದ್ರೊಳಗಿರುವಂಥ ಸತ್ತು ಹೋಗ್ತದೆ, ಮೂರು ಪರ್ಸೆಂಟ್ ಸಿಗ್ತದೆ. ಮಣ್ಣಿನ ಗಡಿಗೆಯಾಗ ಅಕಸ್ಮಾತ್ ನೀವು ಅಡುಗೆ ಮಾಡ್ರೆ ಒನ್ ಹಂಡ್ರೆಡ್ ಒನ್ ಪರ್ಸೆಂಟ ಯಾವುದೂ ಸತ್ವನ್ನ ತಾ ತಾಯಿಯಾಗಿ ಮಣ್ಣ ಕೊ ಕೆಡ್ಸಂಗಿಲ್ಲ. ಇದಕ್ಕೆ ಅದಕ್ಕೆ ನಮ್ಮ ಹಿರಿಯರ ಮಣ್ಣಿನ ಗಡಿಗ್ಯಾಗ ಗುಗ್ಗರಿ ಕುದಿಸ್ತಿದ್ರು, ಮಣ್ಣಿನ ಗಡಿಗ್ಯಾಗ ಮೊಸರ ಮಾಡ್ತಿದ್ರು, ನುಚ್ಚು ಅಂಬ್ಲಿ ಮಾಡ್ತಿದ್ರು. ನೂರಾ ವರ್ಷ ಬದುಕ್ರಿ. ಇಲ್ಲೇ ನಿಮ್ಮಲ್ಲೇ ಊಟ ಮಾಡಿ ಸಣ್ಣಾಗಿದ್ದಾಗ ನಾವೆಲ್ಲ. ಇಲ್ಲೊಂದು ಮಠ ಇದು ಗೊತ್ತೇನ್? ಅಜ್ಜನ ಮಠ ಇದು ಗೊತ್ತೇನ್? ಇಳಕಲಿ ಅದ ನಮ್ಮದೇ ಮಠ. ಸಣ್ಣಾಗಿದ್ದಾಗ ನಾ ಇಲ್ಲೇ ಇದ್ದಾವ, ಇಲ್ಲೇ ಸಣ್ಣ ದೊಡ್ಡವಾಗ ಸಿದ್ದೇಶ್ವರಪ್ಪ ಅವ್ರ ಕಡೆ ಹೋಗಿ ಅವರ ಆಶೀರ್ವಾದದಿಂದ ಸಮಾಜದಾಗ ನಾವು ನಿಂತು ಮಾತಾಡ್ತೀವಿ ಅಂದ ಬಳಕ ನಮ್ಮ ಋಷಭ ಇವತ್ತೊಂದು ಅಂಗಡಿ ನೀವು ಅನ್ಬೋದು, ಏ ಅಲ್ಲಿ ನೂರ ಐವತ್ತು ರೂಪಾಯಿ ಸಿಗ್ತದ, ಋಷಭ ಡಬಲ್ ರೊಕ್ಕ ಹುಡ್ಸಾಕತ್ತಾನ ಅಂದ ಕೂಡಲೇ ಅವ್ರ ಕಿವಿ ಹಿಡ್ಕೊಂಡ್ ಬಂದು ಇಲ್ಲಿ ಗಾಣ ತೆಗೆ ನಿಲ್ಸೋದು, ಕಾಳು ಹಾಕೋದು, ಎಣ್ಣೆ ತೂಕ ಮಾಡೋದು, ಎಟ್ಟು ಬತ್ತಪ್ಪ, ಹಿಂಡಿ ಎಟ್ಟು ಹೋತು, ಎಣ್ಣೆ ಎಟ್ಟು ಬತ್ತು, ಮತ್ತಿದ್ರ ಬಾಡಿಗೆ ಕೊಡೋದು ಬ್ಯಾಡೋ ಅವ್ರನ್ನ ಕೇಳೋದು. ಹರ್ಯಾಣ ಚಂತಕ ಕಸ ತಿಂತಾವ್ ಖರೆ, ನಮ್ಮಲ್ಲಿ ಚಲೋ ತಿನ್ನೋದು ಗೊತ್ತಿಲ್ಲ. ಚಲೋ ಇದ್ದಾರ ಒಂದಿಷ್ಟ ಮೇ ಮ್ಯಾಗ ಅಂಗಿ ಹರಕಿರ್ಲಿ, ಆದ್ರೆ ಮೇ ಚಲೋ ಇರುತ್ತೆ. ಅಂಗಿ ಹರಿದ್ರೆ ಇನ್ನೊಂದು ತೊಳಗೆ ಬರ್ತದೆ. ಮೇ ಹರಿದು ಹೋದ್ರೆ ಯಾವ ಚುಕ್ಕೋಡ್ಯಾಗ ಸಿಗಲ್ಲ, ಬೆಂಗಳೂರದಾಗ ಸಿಗಂಗಿಲ್ಲ. ಬಂಗಾರ ತಾಟಿದ್ರು ಅನ್ನೋ ವಿಷಯ ಆಗೈತಿ. ಆಧುನಿಕ ಜಗತ್ತಿನೊಳಗೆ ನಾವು ಭೂಮಿ ಕೆಡಿಸೇವಿ, ನೀರು ಕೆಡಿಸೇವಿ, ಗಾಳಿ ಕೆಡಿಸೇವಿ, ಸಂಸ್ಕೃತಿ ಕೆಡಿಸೇವಿ. ಹಳಿದ ಕಡೆ ಒಂದಿಟ್ಟು ಹೋಗ್ರಿ, ಚಲೋ ಎಣ್ಣೆ, ಚಲೋ ಮನ್ಯಾಗ ಅಡಿಗೆ, ನಾವು ಇನ್ನೊಂದು ಮಾತು, ನೀವು ಹೆಣ್ಮಕ್ಳು ಒಂದು ನಾನು ಪ್ರಶ್ನೆ ಮಾಡ್ಬೋದು, ಸ್ವಾಮೀಜಿ ಇದೆಲ್ಲ ಭಾಳ ತುಟ್ಟಿ ಇಟ್ಟೆಲ್ಲ ಹಾಕಿರ ಆಗ್ಬೇಕಲ್ಲ. ನಿಮ್ಗೊಂದು ಮಾತು ಹೇಳ್ತೇನೆ, ನಿಮ್ಮ ಮನ್ಯಾಗ ಪ್ಯಾಟ್ಯಾಗ ಅಂತಂದು ಎಣ್ಣೆ ಹಾಕ್ತಿರಲ್ಲ, ಅದು ನಾಲ್ಕು ಪಳಿಗೆ ಹಾಕ್ತಿರಲ್ಲ, ಇದು ಎರಡ ಪಳಿಗೆ ಹಾಕ್ರಿ. ಇವತ್ತು ಹಾಕಿ ಅಡುಗೆ ಮಾಡಿ ನೋಡ್ರಿ, ಇವತ್ತೇನ ಬಂಗಾರ ಉಂಡಾಗ ಊಟ ಮಾಡ್ತೀರಿ. ಎರಡು ರೊಟ್ಟಿ ತಿನ್ನೋ ಒಂದು ರೊಟ್ಟಿ ಹಚ್ಚಿ ತಿನ್ಬೇಕು. ಎಲ್ಲ ಮಹೇಶನ ಸ್ವಾಮಿ ಬಿಡಬೇಡ ಹೋಗ್ತಾ ಫೋನ್ ನಂಬರ್ ಕೊಡ್ತಾನೆ. ಶಾಣೆ ಆಗ್ರಿ, ಅದ ಮೂಲಿ ಅದ ಹೇಳ್ಕೊಂಡು ಮಾಡ್ಕೊಂಡು ನೀವು ಶಾಣೆ ಆದ್ರೆ ಯಾರು ಶಾಣೆ ಆಗ್ತಾರೆ? ಇವು ಶಾಣೆ ಆಗ್ತಾವ. ಮತ್ತು ನೀವ ಮಾಡ್ಕೊಂಡು ಮಾಡ್ಕೋತ ಕೂತ್ರಿ ಅಂದ್ರೆ ಹಂಗೆ ಆಗಂಗಿಲ್ಲ. ತಾಯಿಗಳ ಹಳಿ ಪದ್ಧತಿ ಒಂದು ನಾಲ್ಕು ಮಣ್ಣಿನ ಗಡಿಗೆ ತಂದಿಡ್ರಿ, ಮನ್ಯಾಗ ಒಂದಿಟ್ಟು ಮೊಸರ ಮಾಡ್ರಿ, ಸ್ಟೀಲ್ ಭಾಂಡೆದಾಗ ಅಡುಗೆ ಮಾಡ್ರಿ, ಅಲ್ಯೂಮಿನಿಯಂ ತೆಗೆದು ಹೋಗಿರಿ, ಪ್ಲಾಸ್ಟಿಕ್ ಹೆಚ್ಚು ಯೂಸ್ ಮಾಡಬೇಡ್ರಿ, ಭಾಂಡಿ ಸಾಮಾನು ಭಾಂಡಿ ಸಾಬೂನ್ ಐತ್ಲೆ ಉಪಯೋಗ ಮಾಡಬೇಡ್ರಿ. ನಮ್ಮ ಬೂದಿ ಆಕಳ ಸಗಣಿ ಬೂದಿ ಐತ್ಲೆ, ಆಕ್ಸಿಜನ್ ಐತೆ ಅದು. ಇಷ್ಟಿಷ್ಟು ಎಟ್ಟು ಒಂದಿಟ್ಟ ಬೂದಿ ಲಕ್ಷ ಗಟ್ಟಲೆ ಕಿಮ್ಮತ್ತದು. ಇವತ್ತಿನ ದಿನ ಭಾಳ ಅದು ಆಕಳ ಸಗಣಿ ಇದೇನು ಬೂದಿ ಐತ್ಲೆ, ಅದು ಭಾಳ ಮಹತ್ವ ಅದ. ನಿಮ್ಗೆ ಹೇಳ್ಬೇಕಾಗಿತ್ತು ಅಂದ್ರೆ ಅದು ಬೂದಿ ಹಚ್ಚ್ರಿ. ಆದ್ರೆ ನೀವೇನು ಕೆಮಿಕಲ್ಸ್ ಎಲ್ಲ ಇರುವಂಥ ಸೋಪ್ ಒಂದು ಹಿಂಗೆ ಮಾಡಿ ಕೂಡಕ್ಕೆ ಹೇಳಿ ತೋರಿಸ್ತಾಳ ಆಕೆ, ಒಟ್ಟ ಹಚ್ಚಿಲ್ಲ ಹೇಳ್ತಾನ ಹಿಂಗೆ ಮಾಡಿ.
ನಮಸ್ಕಾರ. ಇವತ್ತು ಆ, ಒಂದು ನಮ್ಮ ಶುಭ ದಿನ. ನಾವು True liv ಅಂತ ಒಂದು ಕಟ್ಟಿಗೆ ಗಾಣದ ಎಣ್ಣೆಯ ಆ, ಒಂದು ವೆಂಚರ್ ಶುರು ಮಾಡ್ತಾ ಇದ್ದೀವಿ. ಇವತ್ತು ಶುಭಾರಂಭ ಮಾಡಿದ್ದೀವಿ. ಎಲ್ಲರೂ ಸ್ವಾಮೀಜಿಗಳ ಕೈಯಿಂದ ನಾವು ಶುಭಾರಂಭ ಮಾಡಿದ್ದೀವಿ. ಮತ್ತು ಇದು ನಮ್ಮ ಹಳೆಯ ಪದ್ಧತಿ ಪ್ರಕಾರ ಕಟ್ಟಿಗೆ ಅಥವಾ ಕಲ್ಲಿನಿಂದ ಎಣ್ಣೆ ತೆಗಿತಾ ಇದ್ರು. ಅದೇ ರೀತಿ ನಾವು ಕೂಡ ಇವಾಗ ಕಟ್ಟಿಗೆ ಮಷೀನನ್ನು ತಂದು ಇದನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ನಮಗೆ ಕೋಲ್ಡ್ ಪ್ರೆಸ್ ಆಯಿಲ್ ಅಂದರೆ ಎಣ್ಣೆ ಕಾಯೋದಿಲ್ಲ, ನಮಗೆ ದೇಹಕ್ಕೆ ಬೇಕಾದ ರೂಪದಲ್ಲಿ ಎಣ್ಣೆ ಇರುತ್ತೆ. ಮತ್ತು ಇದರಲ್ಲಿ ಫ್ಯಾಟ್ಸ್, ಗುಡ್ ಫ್ಯಾಟ್ ಇರುತ್ತೆ. ಅದು ನಾವು ಕಾಯಿಸಿದಾಗ ಅದು ಬ್ಯಾಡ್ ಫ್ಯಾಟಾಗಿ ಪರಿವರ್ತನೆ ಆಗುತ್ತೆ. ಅದು ಆಗದೇ ಇರುವಂತೆ ಇದು ನಮ್ಮ ನಮ್ಮ ಹಳೆಯ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಹಳೆ ನಮ್ಮ ಹಿರಿಯರು ಮಾಡ್ತಾ ಇರುವಂಥದ್ದನ್ನು ನಾವು ಮತ್ತೆ ರೀಕ್ರಿಯೇಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಇವಾಗ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಮತ್ತು ಕುಸುಬಿ ಎಣ್ಣೆ ಎಲ್ಲನೂ ಶುರು ಮಾಡಿದ್ದೀವಿ. ನೆಕ್ಸ್ಟ್ ಸ್ಟೇಜ್ನಲ್ಲಿ ನಾವು ಸಾಸಿವೆ ಎಣ್ಣೆ ಮತ್ತು ಸನ್ಫ್ಲವರ್ ಮತ್ತು ಆಲ್ಮಂಡ್ ಆಯಿಲ್ ಇದನ್ನು ಎಲ್ಲ ಮಾಡ್ತಾ ಇದ್ದೀವಿ. ಇವಾಗ ನಮಗೆ ಆ, ಹಳ್ಳಿಗಳಿಂದ ಕೂಡ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ನಮ್ಮ ಟೆಸ್ಟ್ ಇದರಲ್ಲಿ ಒಳ್ಳೆಯಿಂದ ಹಳ್ಳಿಗಳಿಂದ ಕೂಡ ಸಿಕ್ ಸಿಗ್ತಾ ಇದೆ, ಸಿಟಿಯಿಂದ ಕೂಡ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಬೆಂಗಳೂರು ಆಯಿತು, ಚಿಕ್ಕೋಡಿ, ಬೆಳಗಾವಿ ಆಯಿತು, ಎಲ್ಲ ಕಡೆಯಿಂದ ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಗತ್ತೆ ಅಂತ ಆ, ನಾವು ಅದರ ಅದ್ರ ಪ್ರಕಾರ ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ಸರ್.
ನೋಡಿ, ಈಗ ಬ ಸಮಸ್ಯೆ ಆಗ್ತಾ ಇರೋದು ರಿಫೈನ್ ಆಯಿಲ್ನಿಂದ. ರಿಫೈನ್ ಆಯಿಲ್ನಲ್ಲಿ ಒಂದಷ್ಟು ಕೆಮಿಕಲ್ಸ್ ಆ್ಯಡ್ ಮಾಡ್ತಾರೆ ಪ್ರೊಸೆಸ್ ಮಾಡಲಿಕ್ಕೆ, ಮತ್ತು ಅದರಲ್ಲಿ ಬಹಳ ಹೀಟ್ ಮಾಡ್ತಾರೆ. ಆ ಹೀಟ್ ಮಾಡಿದಾಗ ಅದರಲ್ಲಿರುವ ಗುಡ್ ಫ್ಯಾಟ್ ಎಲ್ಲ ಬ್ಯಾಡ್ ಫ್ಯಾಟ್ ಆಗಿ ಪರಿವರ್ತನೆ ಆಗುತ್ತೆ. ಅದರಿಂದ ನಮ್ಮ ಬ್ಲಾಕೇಜಸ್ ಎಲ್ಲ ನಿರ್ಮಾಣ ಆಗ್ತಾ ಇದೆ. ಅದನ್ನೆಲ್ಲ ನಾವು ಅಭ್ಯಾಸ ಮಾಡಿ, ಮತ್ತೆ ಇರೋ ಕರಳಿಗೆ ಏನು ಸಮಸ್ಯೆ ಮಾಡ್ತಾ ಇದೆ ಅದನ್ನು ಅಭ್ಯಾಸ ಮಾಡಿ, ದೇಹಕ್ಕೆ, ಮಕ್ಕಳಿಗೆ, ಎಲ್ಲ ಆ, ವಯಸ್ಸಿನವ್ರಿಗೂ ಕೂಡ ರಿಫೈನ್ ಆಯಿಲ್ದಿಂದ ಸಮಸ್ಯೆಗಳು ಬರ್ತಾ ಇದ್ದಾವೆ. ಅದನ್ನು ನಾವು ಸ್ಟಡಿ ಮಾಡ್ತಾ ಹೋದಾಗ ನಮಗೆ ಅದರ ಬಗ್ಗೆ ಎಲ್ಲ ಹೆಚ್ಚಿನ ಹೆಚ್ಚಿನ ಮಾಹಿತಿ ಗೊತ್ತಾಯಿತು. ಆವಾಗ ನಾವು ವಿಚಾರ ಮಾಡಿದ್ವಿ, ಯಾಕೆ ಒಂದು ಈ ಥರ ಇದನ್ನು ಶುರು ಮಾಡಬಾರ್ದು, ಇದರಿಂದ ಜ ನಮ್ಮ ಹಳ್ಳಿಯವರಿಗಾಗಲಿ, ಎಲ್ಲ ಜನರಿಗಾಗಲಿ, ಹೆಲ್ತ್ ಅವೇರ್ನೆಸ್ ಇರುವವರಿಗಾಗಲಿ, ಅಥವಾ ನಮ್ಮ ಪ್ರತಿಯೊಂದು ಮನೆ ಮನೆಗೂ ಕೂಡ ಒಂದು ಒಳ್ಳೆಯ ಆಯಿಲ್ ಮುಟ್ಸೋಣ, ಒಳ್ಳೆಯ ಅವ್ರ ಹೆಲ್ತ್ ಕಾಪಾಡಲಿಕ್ಕೆ ನಮ್ಮದು ಒಂದು ಆ, ಸಣ್ಣ ಕಾಣಿಕೆ ನೀಡೋಣ ಅಂಥೇಳಿ ನಾವು ಇದನ್ನು ಶುರು ಮಾಡಿದ್ದೀವಿ. ಈಗ ಇದರಲ್ಲಿ ರಿಫೈನ್ ಆಯಿಲ್ದಿಂದ ಬಹಳಷ್ಟು ಸಮಸ್ಯೆಗಳು ಬರ್ತಾ ಇದ್ವು. ಅದರಿಂದ ಆ, ಈಗ ಕಟ್ಟಿಗೆ ಗಾಣದ ಎಣ್ಣೆಯಲ್ಲಿ ಪ್ಯೂರ್ ಶುದ್ಧ ಆ, ಕ- ಎಣ್ಣೆ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ನ್ಯಾಚುರಲ್ ಎಣ್ಣೆ. ಇದರಿಂದ ಪ್ರತಿ ಕಿಚನ್ಗೆ ಒಂದು ಒಳ್ಳೆಯ ಮತ್ತು ಇದರಲ್ಲಿ ನಮ್ಮ ಹಾರ್ಟ್ ಹೆಲ್ತ್ಗಾಗಲಿ, ಕರುಳಿಗಾಗಲಿ ಮತ್ತು ಮಕ್ಕಳ ಮೆದುಳು ಬಳ ಬೆಳವಣಿಗೆಗಾಗಲಿ ಇದು ಬಹಳ ಆರೋಗ್ಯಕರವಾಗಿದ್ದು, ಇದರ ಲಾಭವನ್ನು ಎಲ್ಲರೂ ಪಡೆದುಕೊಳ್ಬೇಕೆಂದು ಕೇಳಿಕೊಳ್ಳುತ್ತೇನೆ.
ಕಾಕ ಬರ್ರಿ ಬರ್ರಿ. ಹಾಂ ಬರ್ರಿ. ಹಾಂ ಹ್ಞೂ ಮಾಡಿರಿ.
ಟಿಕೆಟ್ ನೋಡ್ರಿ, ಟಿಕೆಟ್ ನೋಡ್ರಿ.
ಬಂದಿರಿ.
ಸರಿ, ಹಾಂ ಬಂದಿರಿ. ನಮಸ್ಕಾರ.
ಅದನ್ನ ಹಾಕಿರಿ, ಫೋಟೋಗಳು ಹಾಕಿರಿ ಅವ.
ಯಾವಣ್ಣ?
ಅವು ಗೋಂಡಲ್ ಬಂದವ.
ಹಾಂ.
ಅಲ್ಲಿ ಮೊನ್ನೆ ಮಾರಣ್ಣ ಒಂದು ಇದೈತ.
ಹಾಂ, ಹಾಕಿದ್ರಲ್ಲ.
ಎಲ್ಲ ಹಾಕಿರಿ.
ಅದು ಮೊನ್ನೆದ. ಹಾಂ, ಚಲೋ ಮಾಡಲ್ಲ ಸ್ಪೀಚ್, ಭಾರಿ ಮಾತಾಡ್ರಿ ಇಬ್ರು. ಅವ್ ಪತ್ರಕರ್ತ ಮತ್ತು ಇವ್ರ ಜಕ್ಕಪ್ಪನವ್ರ ಭಾರಿ ಮಾತಾಡ, ಸ್ಟ್ರಾಂಗ್ ಮಾತಾಡ್ರಿ.
ಖತರ್ನಾಕ್. ಹಾಂ ಹಾಂ, ಏ ಭಾರಿ ಜಕಪನ ಭಾರಿ ಮಾತಾಡ. ಶಿವಕುಮಾರ್ ಭಾರಿ ಮಾತಾಡ.
ಅವರೇ ಏನು ರಿಪೋರ್ಟರ್ ಅವ್ರಿ ಅವ?
ಅವ್ರಿ.
ಹಾಂ, ಇಂಡಿಯನ್ ಎಕ್ಸ್ಪ್ರೆಸ್ ಇದು.
ಅದು ಅದಕ್ಕೆ ಅವಂಗ ಅವ್ನ್ ಕೊಟ್ಟಿದಾರ್ರಿ ಇದ.
ಹ್ಞೂ ಹೌದು, ರಿಪೋರ್ಟರ್ ನಾನು ಕೊಟ್ಟಿದ್ರು ಅವ್ನು. ಅವ್ನು ಭಾಳ ಸ್ಟ್ರಾಂಗ್ ರಿಪೋರ್ಟರ್ ಅವ್ನು.
ಸ್ಟ್ರಾಂಗ್ ರೀ ಬಾ ಅಂತ ಹೇಳಿದಾರಲ್ಲ, ಹೋಗಾರ್ದ ಅಲ್ಲಿ.
ಬಂಡಾಯ ರಿಪೋರ್ಟರ್ ಇದ್ದಂಗೆ ಸ್ಟ್ರಾಂಗ್. ಹೆಂಗೆ ಮತ್ತೆ ಸ್ಟ್ರಾಂಗ್. ಹಾಂ.
ತಗೊಂಡ್ರೆ.
ತಗೋರಿ ಗಣೇಶಣ್ಣ, ಇದು ಸಚಿನ್ ಅನ್ನ ಕೊಡ್ರಿ. ತಗೋರಿ ಸಚಿನ್ ಅಣ್ಣ.
ಒಂದ್ಸಲ ಸ್ಮೈಲ್ ಕೊಡಿ ಈ ಕಡೆ.
ಏ ಫೋಟೋಗ್ರಾಫರ್ ಎಲ್ಲ. ಹಾ, ಇದ್ರ ಇದ್ರ ಸರ್. ವೈನಿ ಒಳಗೆ ಸರ್. ಹ್ಮ್ ऊपर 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 ಬಿಡು.